ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಅಂದ್ರೆ, ನಮ್ಮ ಗಂಡನ ಮನೆಯಲ್ಲಿ ನಾವು ರಾಣಿಯಾಗಿ ಇರೋದಕ್ಕೆ ಏನೆಲ್ಲ ವಿಚಾರಗಳನ್ನ ತಿಳ್ಕೋಬೇಕು, ಹಣದ ವಿಚಾರದಲ್ಲಿ ಆದಷ್ಟು ಯಾವ್ಯಾವ ರೀತಿ ಇರಬೇಕು, ಯಾವ ವಿಚಾರಗಳನ್ನ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋಂಥ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಪ್ರತಿಯೊಂದು ಪಾಯಿಂಟ್ನು ತುಂಬಾ ಇಂಪಾರ್ಟೆಂಟ್ ಆಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಮ್ಗೆ ಅದು ಇಂಪಾರ್ಟೆಂಟ್ ಕೂಡ ಆಗಿರುತ್ತೆ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಯಾರಿಗಾದ್ರೂ ಈ ವಿಡಿಯೋ ನೀವು ನೋಡಾದ್ಮೇಲೆ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ. ನಮ್ಮ ಗಂಡನ ಮನೆಯಲ್ಲಿ ನಾವು ರಾಣಿ ರೀತಿ ಇರ್ಬೇಕು ಅಂತ ಎಷ್ಟೋ ಕನ್ಸುಗಳನ್ನ ಕಂಡಿರ್ತೀವಿ. ಅದೇ ರೀತಿ ಬಾಳ್ಬೇಕು, ಬದುಕ್ಬೇಕು ಅಂತ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀವಿ. ಮದ್ವೆ ಆದ ಹೊಸ್ತ್ರಲ್ಲಿ ನಾವು ನಮ್ಮ ಗಂಡನ ಮನೆಗೆ ಬಂದಾಗ ನಾವೇನು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತೀವೋ ಅದು ಕೆಲವೊಂದ್ಸಲ ಇದು ಆಗಲ್ಲ, ಇದು ಸಾಧ್ಯ ಇಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಮನ್ಸಿನಲ್ಲೇ ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ಳೋ ರೀತಿ ಆಗೋಗುತ್ತೆ. ಯಾಕಂದ್ರೆ ನಮ್ಮ ಅತ್ತೆ ಮಾವ ನಮ್ಮನ್ನ ಇನ್ನೂ ಹೊರ್ಗಡೆಯಿಂದ ಬಂದಿರೋ ಅಂತವಳು ಅಂತ ತಿಳ್ಕೊಂಡಾಗ ನಮ್ಗೆ ನಮ್ಮ ಆಸೆ ಎಲ್ಲೋ ಕುಗ್ಗು ಹೋಗ್ತಾ ಇದೆ ಅಂತ ತಿಳ್ಕೊಳ್ತೀವಿ. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ, ನಾವು ನಮ್ಮ ಅತ್ತೆ ಮಾವಂಗೆ ಸೊಸೆ ಆಗೋದಕ್ಕೆ ಇಷ್ಟಪಡ್ತೀವಿ ಹೊರತು ಮಗಳಾಗೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಅವರು ಕೂಡ ನಮ್ಮ ಸೊಸೆಯಾಗೆ ನೋಡೋದಕ್ಕೆ ಇಷ್ಟಪಡ್ತಾರೆ ಹೊರತು ಮಗಳಾಗಿ ನೋಡೋದಕ್ಕೆ ಇಷ್ಟಪಡಲ್ಲ. ನೀವು ಅವ್ರಿಗೆ ಮಗಳಾಗೋದಕ್ಕೆ ಇಷ್ಟಪಡಿ, ಅವರು ಕೂಡ ನಿಮ್ಮನ್ನ ಸೊಸೆಯಾಗಿ ತಿಳ್ಕೊಳ್ಳೋದಿಲ್ಲ, ಮಗಳಾಗೆ ಟ್ರೀಟ್ ಮಾಡ್ತಾರೆ ಅಂತ ಹೇಳ್ತಾ ನನ್ನ ವಿಚಾರನ ಮುಂದುವರಿಸ್ತೀನಿ. ನಾವು ಗಂಡನ ಮನೆಯಲ್ಲಿ ರಾಣಿ ಪಟ್ಟದಲ್ಲಿ ಇರ್ಬೇಕು, ರಾಣಿ ತರ ಮೆರಿಬೇಕು, ರಾಣಿ ತರ ನಮ್ಮ ಜೀವನನ ಸುಗಮವಾಗಿ ಸುಂದರವಾಗಿ ರೂಪಿಸ್ಕೊಳ್ಬೇಕು ಅಂತ ಅಂದ್ರೆ ನಾನು ಕೆಲವು 9 ರಹಸ್ಯಗಳನ್ನ ಹೇಳ್ತೀನಿ. ಆ 9 ರಹಸ್ಯನ ನೀವು ಫಾಲೋ ಮಾಡ್ಕೊಂಡು ಹೋದ್ರೆ ಸಾಕು. ತುಂಬಾ ಅಚ್ಚುಕಟ್ಟಾಗಿ ಆ ರಹಸ್ಯಗಳನ್ನ ಫಾಲೋ ಮಾಡಿದ್ರೆ ನೀವು ನಿಮ್ಮ ಮನೆಯಲ್ಲಿ ರಾಣಿ ಆಗೋದಂತೂ ಗ್ಯಾರಂಟಿ, ಖುಷಿ ಖುಷಿಯಿಂದ ಬಾಳ್ವೆ ಮಾಡೋದಂತೂ ಗ್ಯಾರಂಟಿ ಅಂತ ನಾನು ಭರವಸೆನ ಕೊಡ್ತೀನಿ. ಯಾವವು ರಹಸ್ಯಗಳು ಅಂತ ಅಂದ್ರೆ, ನಂಬರ್ 1 ರಹಸ್ಯ ಯಾವ್ದಪ್ಪ ಅಂತ ಅಂದ್ರೆ, ನೀವು ಮೊದಲಿಗೆ ಹಣ ಸಂಪಾದನೆ ಮಾಡೋರಾಗಿರ್ಬೇಕು. ನೋಡಿ, ಕೆಲವರು ಹೇಳ್ತಾರೆ, ಈಗ ನೀನೇನು ದುಡಿಯೋದು ಬೇಡ, ಮನೇಲೇ ಇರು ಅಂತ. ಮನೆಯಲ್ಲಿ ಹೌಸ್ ವೈಫ್ ಆದ್ರೂ ಸರಿ, ಇಲ್ಲ ಅಂತ ಅಂದ್ರೆ ಹೊರಗಡೆ ಹೋಗಿ ವರ್ಕ್ ಮಾಡ್ತೀನಿ ಅಂತ ಅಂದಾದ್ರೂ ಸರಿ, ನೀವು ಟೋಟಲ್ ಆಗಿ ದುಡಿಯೋ ಅಂತವ್ರಾಗಿರ್ಬೇಕು. ದುಡ್ದಾಗ್ಲೇ ನಮ್ಗೆ ಒಂದು ರೆಸ್ಪೆಕ್ಟ್ ಸಿಗುವಂಥದ್ದು. ಆ Money ಪವರ್ ಅನ್ನೋವಂಥದ್ದು ನಮ್ಗೆ ಯಾವಾಗ ಇರುತ್ತೋ ಆವಾಗ ನಮ್ಗೆ ಒಂದು ಸ್ಟೆಪ್ ಮುಂದೆ ಹಾಕೋದಕ್ಕೆ ಕಾರಣ ಆಗುತ್ತೆ. ನಾನೀಗ ನೀವು ಹೊರಗಡೆನೆ ಹೋಗಿ ದುಡೀರಿ, ನಿಮ್ಮ ಮನೆಯವರೆಲ್ಲಾರನು ಎದುರಾಕೊಂಡು ಹೊರಗಡೆ ಹೋಗಿ ದುಡೀರಿ ಅಂತ ಹೇಳ್ತಾ ಇಲ್ಲ. ಹೌಸ್ ವೈಫ್ ಆಗಿದ್ರೆ ನೀವು ಆದಷ್ಟು ವರ್ಕ್ ಫ್ರಮ್ ಹೋಮ್ನ ಮಾಡೋ ಅಂಥದ್ದನ್ನ ಕಲ್ತ್ಕೊಳ್ಳಿ. ಆದಷ್ಟು ಆನ್ಲೈನ್ ಅರ್ನಿಂಗ್ಸ್ನ ಮಾಡೋದನ್ನ ಕಲ್ತ್ಕೊಳ್ಳಿ. ನಿಮ್ಮ ಟ್ಯಾಲೆಂಟ್ ಏನಿದೆ ಅನ್ನೋಂಥದ್ದನ್ನ ನೀವೇ ರೆಕಗ್ನೈಸ್ ಮಾಡ್ಕೊಂಡು ಅದ್ರಲ್ಲಿ ಮುಂದುವರಿರಿ. ಇಲ್ಲ ನಮ್ಗೆ ವರ್ಕ್ ಫ್ರಮ್ ಹೋಮ್ ಮಾಡೋದಕ್ಕೆ ಆಗೋದಿಲ್ಲ, ನಾನು ನಮ್ಮ ಮನೆಯವ್ರ ಸಪೋರ್ಟ್ ಎಲ್ಲ ತಗೊಂಡು, ಅಂದ್ರೆ ನಮ್ಮ ಮನೆಯವ್ರನ್ನ ಕೇಳ್ಕೊಂಡು, ನಾ ಅತ್ತೆ ಆಗ್ಲಿ ಮಾವ ಆಗ್ಲಿ ನನ್ನ ಗಂಡ ಆಗ್ಲಿ ಎಲ್ಲಾರನ್ನೂ ಕೇಳ್ಕೊಂಡು ನಾನು ಒಂದು ನಿರ್ಧಾರನ ತಗೊಂಡು ನಾನು ಹೊರಗಡೆ ಹೋಗಿ ದುಡಿತೀನಿ, ವರ್ಕಿಂಗ್ ವುಮೆನ್ ಆಗ್ತೀನಿ ಅಂತ ಅಂದ್ರಾದ್ರೂ ಸರಿ, ಯಾವ್ದಾದ್ರು ಒಂದು ರೀತಿನಲ್ಲಿ ನೀವು ದುಡ್ಡನ್ನ ಸಂಪಾದನೆ ಮಾಡೋರಾಗಿರ್ಬೇಕು. ಆ ದುಡ್ಡನ್ನ ಸಂಪಾದನೆ ಮಾಡಿದಾಗ ನಿಮ್ಗೆ ಒಂದು ಬೆಂಬಲ ಅನ್ನುವಂಥದ್ದು ಸಿಗುತ್ತೆ. ದುಡ್ಡನ್ನ ಸಂಪಾದನೆ ಮಾಡಿದಾಗ ನಿಮ್ಗೆ ಒಂದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಬರುತ್ತೆ, ಒಂದು ಧೈರ್ಯ ಬರುತ್ತೆ, ಒಂದು Money ಪವರ್ ಅನ್ನೋವಂಥದ್ದು ನಿಮ್ ಜೊತೆ ಇದ್ದಾಗ ನೀವು ಒಂದು ಸ್ಟೆಪ್ ಮುಂದೆ ಹೋಗ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಬರ್ 2, ನಿಮ್ಮ ಮನೆಯವರಲ್ಲಿ ಒಂದು ಭರವಸೆನ ಮೂಡಿಸ್ಬೇಕಾಗುತ್ತೆ. ಯಾವ ರೀತಿ ಅಂದ್ರೆ, ನಿಮ್ಮ ಗಂಡನೋ ಅತ್ತೆನೋ ಮಾವನೋ ಯಾರೇ ಆದ್ರೂ ಸಿಕ್ಕಿಲ್ಲ ನಿಮ್ಮ ಮನೆಯಲ್ಲಿ, ಅವ್ರು ಯಾವ್ದಾದ್ರು ಒಂದು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದ್ರಲ್ಲಿ ಲಾಸ್ ಆಗ್ತಾ ಇದೆ, ಇಲ್ಲ ಅದ್ರಲ್ಲಿ ಲಾಭ ಬರ್ತಾ ಇದೆ ಅಂದ್ರೆ ಏನಿದ್ರು ಕೂಡ ಸರಿ, ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪು ಅಂತ ಹೇಳೋದಕ್ಕೆ ನೀವು ಮುಂದಾಗಿ ಎದುರ್ಕೋಬೇಡಿ ಯಾವ್ದೇ ಕಾರಣಕ್ಕೂ. ಸರಿ ಇರೋದನ್ನ ಸರಿ, ತಪ್ಪಿರೋದನ್ನ ತಪ್ಪು ಅಂತ ಹೇಳೋದಕ್ಕೆ ಯಾಕೆ ಎದುರ್ಕೋಬೇಕಲ್ವಾ? ಒಂದ್ ಮಾತು ಎದ್ರೋಯ್ತು ಬಿದ್ರೋಯ್ತು ಅನ್ನೋ ರೀತಿ ನೀವು ಮಾತಾಡೋದನ್ನ ಕಲ್ತ್ಕೋಬೇಕು. ಯಾವ ರೀತಿ ಅಂತ ಅಂದ್ರೆ, ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ಲಾಭ ಇದೆ ಅಂತ ಅಂದ್ರೆ ನೀವು ಫಸ್ಟ್ ಅದನ್ನ ಹೇಳಿ ಅಪ್ರಿಶಿಯೇಟ್ ಮಾಡಿ. ನಿಮ್ಮ ಯಜಮಾನ್ರಿಗಾಗ್ಲಿ ನಿಮ್ಮ ಮನೆಯವ್ರು ಯಾರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಅವ್ರಿಗೆ ಅಪ್ರಿಶಿಯೇಟ್ ಮಾಡಿ, ಅದ್ರಲ್ಲಿ ಲಾಭ ಇದೆ, ನೀವು ಮಾಡ್ತಾ ಇರೋ ರೀತಿ ಸರಿ, ನೀವು ಮಾಡ್ತಾ ಇರೋ ಅಂತ ಮನಿ ಇನ್ವೆಸ್ಟ್ಮೆಂಟ್ ಮಾರ್ಗ ಸರಿ ಇದೆ, ನೀವು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅನ್ನೋ ರೀತಿ ಅವ್ರನ್ನ ಅಪ್ರಿಶಿಯೇಟ್ ಮಾಡಿ. ಅಕಸ್ಮಾತ್ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಅದ್ರ ಲಾಸ್ ಆಗ್ತಾ ಇದೆ ಅಂತ ಅಂದ್ರೆ ಅವ್ರಿಗೆ ಅದು ಅರಿವಿಗೆ ಬರ್ತಾ ಇಲ್ಲ ಅಂತ ಅನ್ನೋಂಥ ಸಂದರ್ಭದಲ್ಲಿ ನೀವು ಅದನ್ನ ಎಚ್ಚರಿಕೆ ವಹಿಸಿ ಅವ್ರಿಗೆ ಹೇಳೋ ಅಂಥದ್ದು, ಇಲ್ಲ ಇದ್ರಲ್ಲಿ ಲಾಭ ಬರೋದಿಲ್ಲ, ಇಷ್ಟು ದಿನ ಲಾಭ ಬಂದಿತ್ತು ಬಟ್ ಇನ್ ಮುಂದೆ ಲಾಭ ಬರೋದು ಡೌಟು ಅನ್ನೋ ರೀತಿನೋ, ಇಲ್ಲ ಇದ್ರಲ್ಲಿ ಲಾಭನೇ ಇಲ್ಲ ಆದ್ರೆ ನೀವು ಸುಮ್ನೆ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ ಅಮೌಂಟ್ನ ಪೋಲ್ ಮಾಡ್ತಾ ಇದೀರಿ ಅನ್ನೋ ರೀತಿನೋ, ಯಾವ್ದೋ ಒಂದು ಒಳ್ಳೇದಾದ್ರೂ ಆಗಿರ್ಬೋದು ಕೆಟ್ಟದಾದ್ರೂ ಆಗಿರ್ಬೋದು, ಅದನ್ನ ಅವ್ರಿಗೆ ತಿಳಿಸಿ ಹೇಳಿ. ತಿಳಿಸಿ ಹೇಳ್ದಂಥ ಸಂದರ್ಭದಲ್ಲಿ ಅವ್ರಿಗೆ ನಿಮ್ಮ ಬಗ್ಗೆ ಒಂದು ಭರವಸೆ ಅನ್ನುವಂಥದ್ದು ಬರುತ್ತೆ. ಇವಳಿಗೆ ದುಡ್ಡಿನ ಬಗ್ಗೆ ನಾಲೆಡ್ಜ್ ಇದೆ, ಒಂದು ವ್ಯವಹಾರಿಕವಾಗಿ ಒಂದು ನಾಲೆಡ್ಜ್ ಇದೆ ಅನ್ನೋವಂಥದ್ದು ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಗುತ್ತೆ. ನೀವು ಇದನ್ನೆಲ್ಲ ಮಾಡ್ಬೇಕು ಅಂತ ಅಂದ್ರೆ ಫಸ್ಟ್ ನೀವು ಅದ್ರ ಬಗ್ಗೆ ಡೀಪ್ ಆಗಿ ಸ್ಟಡಿ ಮಾಡಿರ್ಬೇಕು. ಯಾವ್ದಾದ್ರು ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡಾಗ ಮಾತ್ರ ನೀವು ಅವ್ರಿಗೆ ಹೇಳೋದಕ್ಕೆ ಸಾಧ್ಯ. ತಿಳ್ಕೊಂಡು ಅವ್ರಿಗೆ ಹೇಳಿ ಅವರು ನಿಮ್ಮ ಮೇಲೆ ಭರವಸೆ ಜಾಸ್ತಿ ಆಗೋ ರೀತಿ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಹಸ್ಯ ನಂಬರ್ 3 ಏನಪ್ಪಾ ಅಂದ್ರೆ, ಹಣನ ನೀವು ಖರ್ಚು ಮಾಡ್ಬೇಕಾದ್ರೆ ತುಂಬಾ ಬುದ್ಧಿವಂತಿಕೆಯಿಂದ ಖರ್ಚು ಮಾಡೋದನ್ನ ಕಲ್ತ್ಕೋಬೇಕಾಗುತ್ತೆ. ನನಗೆ ಶಾಪಿಂಗ್ ಇಷ್ಟ, ಆದ್ರೆ ಅನ್ನೆಸೆಸರಿ ಖರ್ಚನ್ನ ಮಾಡೋದಿಲ್ಲ ಅನ್ನೋ ಅಂಥದ್ದು ರೂಲ್ಸ್ನ ನೀವು ನಿಮ್ಮ ಮನ್ಸಲ್ಲಿ ಒಂದು ಮೈಂಡ್ ಸೆಟ್ ಮಾಡ್ಕೋಬೇಕಾಗುತ್ತೆ. ಆ ತರ ಮೈಂಡ್ ಸೆಟ್ ಮಾಡ್ಕೊಂಡಾಗ ಅದ್ರಲ್ಲೇ ನಿಮ್ಗೆ ಅರ್ಧ ದುಡ್ಡು ಸೇವ್ ಆಗ್ತಾ ಹೋಗುತ್ತೆ. ನಿಮ್ಮ ಮನೆಗೆ ನೀವು ಬ್ಯಾಂಕ್ ಆಗ್ಬೇಕೆ ಹೊರತು ATM card ಆಗೋದಕ್ಕೆ ಹೋಗ್ಬಾರ್ದು. ತಂದಕ್ಕಿ ಬಂದೋರ್ಗಾದು ಅಂತ ಆ ಗಾದೆನ ನಿಜ ಮಾಡೋದಕ್ಕೆ ಹೋಗ್ಬೇಡಿ. ತಂದಿದ್ರಲ್ಲಿ ಸ್ವಲ್ಪ ಬಂದೋರ್ಗೆ ಇಟ್ಟು ಬಂದೋರ್ಗೆ ಕೊಟ್ಟು ನಾನು ಉಳಿಸ್ತೀನಿ ಅನ್ನೋ ಅಂಥವ್ರು ನೀವು ಆಗಿರ್ಬೇಕು. ಒಂದೊಂದು ರೂಪಾಯಿನೂ ಖರ್ಚು ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಖರ್ಚು ಮಾಡಿ. ಆವಾಗ ಯೋಚನೆ ಮಾಡಿ ಖರ್ಚು ಮಾಡಿದಾಗ ನಿಮ್ಮ ಡಿಸಿಷನ್ ಮೇಕಿಂಗ್ ಪವರು ಹೆಚ್ಚಾಗ್ತಾ ಹೋಗುತ್ತೆ. ಅಂತ ಟೈಮ್ನಲ್ಲಿ ನಿಮ್ಮ ಮನೆಯವ್ರಿಗೆ ನಿಮ್ಮ ಮೇಲೆ ನಂಬಿಕೆ ಅನ್ನೋಂಥದ್ದು ಬರುತ್ತೆ. ನಾನು ಎಷ್ಟೇ ಕೊಟ್ಟರು ಇವಳು ಯೋಚನೆ ಮಾಡಿ ದುಡ್ಡನ್ನ ಖರ್ಚು ಮಾಡ್ತಾಳೆ, ಸೊ ಹಾಗಾಗಿ ನಾನು ಇವಳ ಹತ್ರ ಹಣನ ಇಡೋದಕ್ಕೆ ಕೊಟ್ಟರು ತಪ್ಪೇನಿಲ್ಲ ಅನ್ನೋ ಅಂಥದ್ದು ಅವರ ಮೈಂಡಿಗೆ ಬರಬೇಕು. ಒಂದು 20,000 ನಿಮ್ಗೆ ಏನೋ ಒಂದು ಬಂಡಲ್ ಅಮೌಂಟ್ ಸಿಗುತ್ತೆ ಅಂತ ಅಂದ್ರೆ 15,000ದಲ್ಲಿ ನಿಮ್ಮ ಏನು ಅವಶ್ಯಕತೆ ಖರ್ಚುಗಳಿದೆಯೋ, ಕರೆಂಟ್ ಬಿಲ್ ಆಗಿರ್ಬೋದು, ಮಕ್ಕಳು ಫೀಸ್ ಆಗಿರ್ಬೋದು, ಏನೆಲ್ಲ ಇದೆಯೋ ಅದನ್ನೆಲ್ಲ ಖರ್ಚು ಮಾಡಿ ಒಂದು 5,000ನಾದ್ರೂ ಉಳಿಸೋದಕ್ಕೆ ಟ್ರೈ ಮಾಡಿ. ಅವಾಗ ನನ್ನ ಕೈಲಿ ನಾನು ಎಷ್ಟೇ ದುಡಿದ್ರು ಎಲ್ಲ ಪೋಲ್ ಮಾಡ್ತಾ ಇದ್ದೆ, ಇವಳ ಕೈಲಿ ಕೊಟ್ಟು ಇಷ್ಟು ಉಳಿಸ್ತಾ ಇದ್ದಾಳೆ ಅನ್ನೋ ಅಂಥದ್ದು ಅವ್ರಿಗೆ ಖುಷಿಯಾಗುತ್ತೆ. ನಿಮ್ಮನ್ನು ಕೂಡ ಅಪ್ರಿಶಿಯೇಟ್ ಮಾಡ್ತಾರೆ, ಮತ್ತೆ ನಿಮ್ಮ ಮೇಲೆ ಭರವಸೆನೂ ಕೂಡ ಇಡ್ತಾ ಹೋಗ್ತಾರೆ. ರಹಸ್ಯ ನಂಬರ್ 4, ಎಮರ್ಜೆನ್ಸಿ ಫಂಡ್ ಅನ್ನೋವಂಥದ್ದನ್ನ ನೀವು ಮೇಂಟೈನ್ ಮಾಡ್ಬೇಕಾಗುತ್ತೆ. ಎಮರ್ಜೆನ್ಸಿ ಫಂಡ್ಗೆ ಅಂತಾನೆ ಒಂದಿಷ್ಟು ದುಡ್ಡು ಅಂತ ಎತ್ತಿಡ್ಬೇಕು. ನೋಡಿ, ನಿಮ್ಮ ಮನೆಯವ್ರಿಗೆ ಪಾಪ ದುಡ್ಡನ್ನ ದುಡಿತಾ ಇರ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಅಷ್ಟು ಬರ್ಡನ್ ಇರುತ್ತೆ. ಆ ಸಮಯದಲ್ಲಿ ಅವ್ರಿಗೆ ಯಾವ್ದನ್ನ ಎಲ್ಲಿ ಖರ್ಚು ಮಾಡ್ಬೇಕು, ಅವಶ್ಯಕತೆ ಯಾವ್ದು, ಅನವಶ್ಯಕತೆ ಯಾವ್ದು ಅನ್ನೋವಂಥದ್ದು ಗೊತ್ತಿರೋದಿಲ್ಲ. ಯಾಕಂದ್ರೆ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಯಾಕಂದ್ರೆ ಅವರೇ ದುಡ್ಡನ್ನ ದುಡಿಬೇಕು, ಅವರೇ ಮೇಂಟೈನ್ ಮಾಡ್ಬೇಕು, ಬರ್ಡನ್ ಜಾಸ್ತಿ ಇರುತ್ತೆ. ಇಂಥ ಸಂದರ್ಭದಲ್ಲೆಲ್ಲ ಅವ್ರಿಗೆ ಸ್ವಲ್ಪ ಯಾರಾದ್ರೂ ಸಪೋರ್ಟ್ ಮಾಡೋರಿದ್ರೆ ಅಂತ ಸಂದರ್ಭದಲ್ಲಿ ನೀವು ಸಪೋರ್ಟ್ ಆಗಿ ಅವ್ರಿಗೆ ನೀವು ಬುದ್ಧಿವಂತಿಕೆ ಮಾತುಗಳಿಂದ ಅವ್ರಿಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋವಂಥದ್ದನ್ನ ತಿಳಿಸಿ ಹೇಳಿ. ನೀವು ಹೇಳಿ ಅವರಿಗೆ, ನೋಡಿ ನೀವು ಯಾವ್ದು ಟೆನ್ಷನ್ ತಗೋಬೇಡಿ, ದುಡ್ದು ತಂದ್ಕೊಡಿ, ನನ್ನ ಹತ್ರ ಲೆಕ್ಕ ಇರುತ್ತೆ, ನೀವು ಯಾವಾಗ ಬೇಕಾದ್ರೂ ನೀವು ಕೊಟ್ಟಂತ ದುಡ್ಡಿಗೆ ನಾನು ಲೆಕ್ಕನ ಕೊಡ್ತೀನಿ ಅನ್ನೋ ರೀತಿ ಅವ್ರಿಗೆ ಭರವಸೆ ಮಾತುಗಳನ್ನ ಕೊಡಿ. ಆ ದುಡ್ಡಿನಲ್ಲಿ ಸ್ವಲ್ಪ ಎಮರ್ಜೆನ್ಸಿ ಫಂಡ್ ಅಂತ ಎತ್ತಿಡಿ. ಅಂತ ಸಂದರ್ಭದಲ್ಲಿ ನಿಮಗೆ ಏನಾದ್ರೂ ಎಮರ್ಜೆನ್ಸಿ ಅಂತ ಬಂದಾಗ ಅದು ಯೂಸ್ ಆಗುತ್ತೆ. ಬಟ್ ನಿಮ್ಮ ಮನೆಯವರೇ ಮೇಂಟೈನ್ ಮಾಡೋ ರೀತಿ ಇದ್ದಾಗ ಎಲ್ಲಾ ದುಡ್ಡುನು ಬರ್ಡನ್ ಬರ್ಡನ್ ಅಂತ ಖಾಲಿ ಮಾಡ್ಬಿಡ್ತಾರೆ, ಎಮರ್ಜೆನ್ಸಿ ಅಂತ ಎತ್ತಿಡೋದಿಲ್ಲ. ಎಮರ್ಜೆನ್ಸಿ ಅಂತ ಬಂದಾಗ ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೋದು. ನೀವ್ ಎತ್ತಿಟ್ಟಿದ್ರೆ ಅಕಸ್ಮಾತ್ ಇಲ್ಲ ನಮ್ಮ ಮನೆಯವ್ರು ಮಾಡ್ತಾ ಇರೋದೇ ಸರಿ ಅಂತ ಬಿಟ್ಟಂತ ಸಂದರ್ಭದಲ್ಲಿ ನೀವು ಅವ್ರಿಗೆ ಹೆಲ್ಪ್ ಮಾಡೋದಕ್ಕೂ ಆಗೋದಿಲ್ಲ. ಅವರು ಬೇರೆಯವ್ರ ಮುಂದೆ ಎಮರ್ಜೆನ್ಸಿ ಇದ್ದಾಗ ಕೈ ಚಾಚಿ ನಿಂತ್ಕೋಬೇಕಾಗುತ್ತೆ. ಆ ಕೈ ಚಾಚಿ ನಿಂತ್ಕೊಳ್ಳೋ ರೀತಿ ನೀವು ಮಾಡೋದಕ್ಕೆ ಹೋಗ್ಬೇಡಿ. ಆದಷ್ಟು ಅಮೌಂಟ್ನ ನೀವು ಅವ್ರು ಹಾಕ್ಲಿಲ್ಲ ಅಂದ್ರೂ ಕೂಡ ನೀವು ಎಮರ್ಜೆನ್ಸಿ ಫಂಡ್ಗಂತಾನೆ ಅಮೌಂಟ್ನ ಸ್ವಲ್ಪ ಸೇವ್ ಮಾಡ್ತಾ ಹೋಗಿ. ರಹಸ್ಯ ನಂಬರ್ 5, ನೀವು ನಿಮ್ಮ ಮನೆಯ ಖರ್ಚಿನ ನಿರ್ವಹಣೆನ ಮಾಡ್ಬೇಕಾಗುತ್ತೆ. ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಣೆನ ಮಾಡ್ಬೇಕಾಗುತ್ತೆ. ತರೋ ಅಂತ ಸಂಬಳದಲ್ಲಿ ಇಲ್ಲ ನಿಮ್ಮ ಮನೆಯವ್ರು ದುಡಿಯೋದು ನೀವು ದುಡಿಯೋದು ಅನ್ನೋ ಅಂತ ಸಂದರ್ಭದಲ್ಲಿ ನೀವು ಒಂದು budget ಪ್ಲಾನ್ನ ಹಾಕೋಬೇಕಾಗುತ್ತೆ. ಒಂದು ಪ್ರೀ ಪ್ಲಾನ್ ಅಂತಾನೆ ಹೇಳ್ಬೋದು ಇದು. ಈಗ ಮನೆ ಖರ್ಚು, ಮಕ್ಕಳು ಸ್ಕೂಲ್ ಫೀಸು, ಮತ್ತೆ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ ಅದ್ರದ್ದು, ಮತ್ತೆ ಕೆಲವೊಂದು EMI ಬಿಲ್ಸ್ಗಳು, ಇವನ್ನೆಲ್ಲ ನೀವು ಪ್ರೀ ಪ್ಲಾನ್ ಮಾಡಿ ಇಷ್ಟಿಷ್ಟು ಇದಿದಕ್ಕೆ ಇಷ್ಟಿಷ್ಟು ಅಮೌಂಟು ಅಂತ ನೀವು ಅದಕ್ಕೆ ಎತ್ತಿಟ್ಬಿಟ್ಟಾಗ ನಿಮ್ಮ ಖರ್ಚನ್ನ ಎಲ್ಲಿ ನಿಯಂತ್ರಣ ಮಾಡ್ಬೋದು, ಎಷ್ಟು ಮಟ್ಟಿಗೆ ನಾವು ನಿರ್ವಹಣೆನ ಮಾಡ್ಬೋದು ಅನ್ನೋ ಅಂಥದ್ದು ನಿಮ್ಮ ಮೈಂಡ್ಗೆ ಬರುತ್ತೆ. ಅವಾಗ ನೀವು ಆ ಮನೆಗೆ ಬ್ಯಾಕ್ ಬೋನ್ ಆಗಿ ಉಳ್ಕೊಳ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಹಸ್ಯ ನಂಬರ್ 6, ನೀವು ಹೆಲ್ಪಿಂಗ್ ನೇಚರ್ನ ಬೆಳೆಸ್ಕೋಬೇಕಾಗುತ್ತೆ. ಮನೆಯವ್ರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಒಂದು ತುರ್ತು ಪರಿಸ್ಥಿತಿ ಎದುರಾದಾಗ ನೀವು ಒಂದು ಸ್ಟೆಪ್ ಹಿಂದೆ ಹೋಗದೆ ಒಂದು ಸ್ಟೆಪ್ ಮುಂದೆ ಬನ್ನಿ. ಆ ಟೈಮ್ನಲ್ಲಿ ನೀವು ಯೋಚನೆ ಮಾಡ್ಬೇಕಾಗಿರೋಂಥದ್ದು, ಇದು ನನ್ ದುಡ್ಡು, ಇದು ನಾನ್ ಸೇವಿಂಗ್ ಮಾಡಿಟ್ಟಿರೋಂಥ ದುಡ್ಡು ಅಂತ ಕೀಳು ಮಟ್ಟದಲ್ಲಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಇವರು ನಮ್ಮ ಮನೆಯವರು, ನಾನು ಸಂಪಾದನೆ ಮಾಡಿ ನಾನು ಏನು ಸೇವಿಂಗ್ ಮಾಡ್ತಾ ಇದ್ದೀನೋ ಇದು ನನಗ್ ಮಾತ್ರ ಸೀಮಿತವಾಗಿದ್ದಲ್ಲ, ಇದು ನಮ್ಮ ಮನೆಯವ್ರಿಗೆ ಎಲ್ರಿಗೂ ಸೀಮಿತವಾಗಿದ್ದು, ಇದು ಕುಟುಂಬದ ಹಣ ಅಂತ ತಿಳ್ಕೊಂಡು ನೀವು ಅವ್ರಿಗೆ ಒಂದು ಸ್ಟೆಪ್ ಮುಂದೆ ಹೋಗಿ ಸಹಾಯ ಮಾಡಿ. ತಗೊಳ್ಳಿ, ನಾನು ಎಮರ್ಜೆನ್ಸಿ ಫಂಡ್ ಅಂತ ಹಾಕಿದ್ದೆ, ಆ ಟೈಮ್ನಲ್ಲಿ ಇದು ಬೆಳೀತಾ ಹೋಗ್ತಾ ಇತ್ತು, ಇವಾಗ ಅದು ಯೂಸ್ ಆಗ್ತಾ ಇದೆ, ತಗೊಳ್ಳಿ ಅಂತ ಒಂದು ಸ್ಟೆಪ್ ಮುಂದೆ ಹೋಗಿ ಅವ್ರಿಗೆ ಹಣನ ಕೊಡುವಂತವರಾಗಿ, ಅವ್ರಿಗೆ ಸಾಂತ್ವನದ ಮಾತುಗಳನ್ನ ಹೇಳುವಂತರಾಗಿ, ನೋಡಿ ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ ಅನ್ನೋ ಅಂತ ಮಾತುಗಳನ್ನ ಹೇಳಿ ನೀವು ಅಮೌಂಟ್ ಸಹಾಯನೂ ಕೂಡ ಮಾಡಿದಾಗ, ಸಹಾಯ ಅಂತ ಬರಲ್ಲ, ನೀವು ಆ ಹೆಲ್ಪಿಂಗ್ ನೇಚರ್ ಅನ್ನೋ ಅಂಥದ್ದನ್ನ ಇಟ್ಕೊಂಡಾಗ ಅಂತ ಸಂದರ್ಭದಲ್ಲಿ ನಿಮ್ಮ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ನಿಮ್ಮ ಮೇಲೆ ಯಾವ್ದೋ ಒಂದು ಅಲ್ಲಿ ಇಲ್ಲಿ ಮೂಲೆನಲ್ಲಿ ನೆಗೆಟಿವ್ ಥಾಟ್ ಇದ್ರೂ ಕೂಡ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ರಹಸ್ಯ ನಂಬರ್ 7, ನೀವು ನಿಮ್ಮ ವ್ಯವಹಾರದಲ್ಲಿ, ಹಣದ ವ್ಯವಹಾರದಲ್ಲಿ ತುಂಬಾ ಜಾಣ್ಮೆತನದಿಂದ ವ್ಯವಹಾರನ ಮಾಡ್ಬೇಕಾಗುತ್ತೆ. ಅಂದ್ರೆ ಲಾಭದಾಯಕವಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು. ಫಾರ್ ಎಕ್ಸಾಂಪಲ್, ಈಗ ಇನ್ಶೂರೆನ್ಸ್ ಕಟ್ಟೋದಾಗಿರ್ಬೋದು, ಅಂದ್ರೆ LIC ಕಟ್ಟೋದಾಗಿರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಟರ್ಮ್ ಪಾಲಿಸಿ ಆಗಿರ್ಬೋದು, ಈ RD, FD ಮತ್ತೆ ಜಾರಪ್, ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರ್ಬೋದು, ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡೋದಾಗಿರ್ಬೋದು, ಈ ತರ ಎಲ್ಲ ಜಾಣ್ಮೆತನದಿಂದ ವ್ಯವಹಾರನ, ಹಣದ ವಿಷಯದಲ್ಲಿ ವ್ಯವಹಾರನ ಮಾಡಿದಾಗ ಅವರು ನಿಮ್ಮ ಜಾಣ್ಮೆತನಕ್ಕೆ ಸೋಲ್ತಾರೆ, ನಿಮ್ಮ ಜಾಣ್ಮೆತನನ ಮೆಚ್ಚಿ ಹೊಗಳುತ್ತಾರೆ. ಹಾಗಾಗಿ ನಿಮ್ಮ ವ್ಯವಹಾರದಲ್ಲಿ, ನಿಮ್ಮ ಹಣಕಾಸಿನ ವ್ಯವಹಾರದಲ್ಲಿ ಆದಷ್ಟು ನೀವು ಲಾಭದಾಯಕವಾಗಿ ಥಿಂಕ್ ಮಾಡಿ, ಲಾಭದಾಯಕವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ಮ ಮನೆಯವರ ಮೆಚ್ಚುಗೆಗೆ ಪಾತ್ರರಾಗಿ. ರಹಸ್ಯ ನಂಬರ್ 8, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಪಾಯಿಂಟ್ಸ್ ಆಗಿರುತ್ತೆ. ಇದೇನಪ್ಪಾ ಅಂದ್ರೆ, ನೀವು ಈಗೋನ ಇಟ್ಕೋಬಾರ್ದು, ಈಗೋನ ಬೆಳೆಸ್ಕೋಬಾರ್ದು. ಯಾವ ರೀತಿ ಅಂದ್ರೆ, ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ನನ್ಗೆ ದುಡ್ಡಿನ ವಿಚಾರದಲ್ಲಿ ಇಷ್ಟೆಲ್ಲ ನಾಲೆಡ್ಜ್ ಇದೆ, ನಾನ್ ಯಾರಿಗೆ ಕಮ್ಮಿ, ನಾನು ದುಡಿತಾ ಇದ್ದೀನಿ, ಇಲ್ಲ ಅಂತಂದ್ರೆ ನನ್ ಗಂಡ ತಂದಂತ ದುಡ್ಡನ್ನ ನಾನು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಲಾಭ ತರಿಸ್ಕೊಡ್ತಾ ಇದ್ದೀನಿ ಅವರಿಗೆ ಅನ್ನೋ ಅಂಥದ್ದನ್ನೆಲ್ಲ ನಿಮ್ಮ ಮೈಂಡಲ್ಲಿ ಹಾಕೊಂಡಾಗ ಕೆಲವೊಂದು ಸಲ, ಎಲ್ಲ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇಲ್ಲ, ಕೆಲವೊಂದು ಸಲ ಗೊತ್ತಿಲ್ದೇನೆ ಈಗೋ ಅನ್ನೋಂಥದ್ದು ಬಂದ್ಬಿಡುತ್ತೆ. ನಾವ್ ಈಗೋಗೆ ಕನ್ವರ್ಟ್ ಆಗ್ತಾ ಹೋಗ್ತಾ ಇರ್ತೀವಿ. ಸೊ ಅಂತ ಸಂದರ್ಭದಲ್ಲಿ ನೀವು ಈಗೋನ ಬೆಳೆಸ್ಕೊಳಕ್ ಹೋಗ್ಬಾರ್ದು. ಅಕಸ್ಮಾತ್ ಬರ್ತಾ ಇದೆ ಈಗೋ ನನ್ಗೆ ಇಷ್ಟೆಲ್ಲ ಇದ್ದಾಗ ತಲೆ ತೂಗಿ ತಪ್ಪನ್ ಬಿಸಾಕೋದು ಅಂತಾರಲ್ಲ, ಅದು ಇಂಥ ಸಂದರ್ಭದಲ್ಲೇ ಬರುವಂತದ್ದು. ತಲೆ ತೂಗಿ ತಪ್ಪನ್ ಬಿಸಾಕುವಂತ ಬುದ್ಧಿನ ನೀವು ಬೆಳೆಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂದ್ರೆ ಈಗೋನ ನಿಮ್ಮ ಹತ್ರನೂ ಸುಳಿಯೋ ತರ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ.
ಆದಷ್ಟು ನಿಮ್ಮ ಮನೆಯವ್ರಿಗೆಲ್ಲ ನೀವೇನೇ ದುಡಿತಾ ಇದ್ರು ಕೂಡ, ನೀವೇನೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರು ಕೂಡ, ನೀವೇನೇ ಲಾಭ ಪಡ್ಕೊಳ್ತಾ ಇದ್ರು ಕೂಡ, ನೀವೆಷ್ಟೇ ದುಡ್ಡು ಇಟ್ಟಿದ್ರು ಕೂಡ ನಿಮ್ಮ ಮನೆಯವ್ರಿಗೆ ಪ್ರೀತಿ ಕಮ್ಮಿ ಆಗ್ಬಾರ್ದು. ನಿಮ್ಮ ಮನೆಯವ್ರಿಗೆ ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ರೆಸ್ಪೆಕ್ಟ್ ಕಮ್ಮಿ ಆಗ್ಬಾರ್ದು. ಇದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಎಲ್ರ ಜೊತೆ ಖುಷಿ ಖುಷಿಯಾಗಿರಿ, ಖುಷಿಯಿಂದ ಜೀವನ ಮಾಡೋದನ್ನ ಕಲ್ತ್ಕೊಳ್ಳಿ. ಪ್ರೀತಿನ ಕೊಟ್ಟು ಪ್ರೀತಿಯನ್ನ ಬೀಜನ ಬಿತ್ತಿ ಪ್ರೀತಿಯನ್ನ ಮರನ ಬೆಳೆಸ್ತಾ ಹೋಗಿ. ಆದಷ್ಟು ಅವ್ರಿಗೆ ಗೌರವ ಕೊಡಿ, ಅವ್ರ ಮೇಲೆ ಕಾಳಜಿ ಅನ್ನೋವಂಥದ್ದು ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಹಸ್ಯ ನಂಬರ್ 9. ಒಂಬತ್ತನೇ ರಹಸ್ಯ ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಡಿಸಿಷನ್ ನಲ್ಲಿ ನಿಮ್ಮ ಮನೆಯವರ ಪಾತ್ರನೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನನಗೆ ಎಲ್ಲ ವಹಿವಾಟನ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಾನು ನನ್ನ ಇಷ್ಟ ಬಂದಂಗೆ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಅಂಥದ್ದು ತಪ್ಪು. ನಿಮ್ಗೆ ಎಷ್ಟೇ ಜಾಣತನ ಇದ್ರೂ ಕೂಡ ನೀವು ನಿಮ್ಮ ಮನೆಯವ್ರನ್ನ ಕೇಳಿ ಒಂದು ಮಾತು, ಏನೋ ಒಂದು ಒಳ್ಳೆ ಕಾರ್ಯನ ಒಳ್ಳೆ ಕೆಲಸನ ಮಾಡ್ತಾ ಇದ್ದೀನಿ, ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ ಅಂದ್ರೆ, ನೀವು ಫಸ್ಟು ಡಿಸಿಷನ್ನ ತಗೊಳ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಮ ಮನೆಯವರ ಪಾತ್ರನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಅವ್ರನ್ನ ಕೇಳ್ದೇನೆ ಏನು ಮಾಡೋದಕ್ಕೆ ಹೋಗ್ಬೇಡಿ. ನೀವು ಕೇಳಿ, ನೀವು ಮಾಡ್ತಾ ಇರೋದೇ ಒಳ್ಳೆ ಕೆಲಸ ಅಂತ ಅಂದಾಗ ನೀವು ಅವ್ರನ್ನ ಒಂದ್ ಮಾತು ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ನೀವು ಆ ತರ ಏನೋ ಒಂದು ಗುಡ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀನಿ, ಒಂದು ಸೈಟ್ ಪರ್ಚೇಸ್ ಮಾಡ್ತಾ ಇದೀನಿ, ಒಂದು ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ, ಇಲ್ಲಾಂದ್ರೆ ಯಾವುದೋ ಒಂದು FD, RD, insurance, health insurance ಆಗಿರ್ಬೋದು, ಲೈಫ್ ಇನ್ಶೂರೆನ್ಸ್ ಆಗಿರ್ಬೋದು, ಏನೋ ಒಂದು ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನೀವು ಫಸ್ಟ್ ನಿಮ್ಮ ಮನೆಯವ್ರನ್ನ ಕೇಳೋದಕ್ಕೆ ಮುಂದಾಗಿ, ನಾನು ಈ ತರ ಅನ್ಕೊಂಡಿದ್ದೀನಿ, ಇದ್ರಲ್ಲಿ ನಿಮ್ಗೇನ್ ಅನಿಸುತ್ತೆ, ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ಕೊಳ್ಳಿ. ಅವಾಗ ಅವರು ಯಾವುದೇ ಕಾರಣಕ್ಕೂ ಇದನ್ನ ಏನಕ್ಕೆ ಮಾಡ್ತಾ ಇದೀಯಾ ಅಂತ ನಿಮ್ಗೆ ಕ್ವಶನ್ ಮಾರ್ಕ್ ಮಾಡೋದಿಲ್ಲ, ಮತ್ತೆ ಅವಳಿಗೆಲ್ಲ ಗೊತ್ತಿದೆ ಅಂತ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಡಿಸಿಷನ್ನ ಜೊತೆಗೆ ನಿಮ್ಮ ಮನೆಯವರ ಡಿಸಿಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಥರ ಇದ್ದಾಗ ನನ್ನ ಸೊಸೆಯಾದವಳು ನನಗೆ ಹೇಳ್ದೆ ಕೇಳದೆ ಏನೂ ಕೂಡ ಮಾಡೋದಿಲ್ಲ, ಅದು ಎಂಥ ಒಳ್ಳೆ ಕೆಲಸ ಆದ್ರೂ ಸಿಕ್ಕಿಲ್ಲ, ನನ್ನನ್ನು ಕೇಳ್ಕೊಂಡು ಮಾಡ್ತಾಳೆ, ನನ್ನ ಹೆಂಡತಿ ಆದವಳು ನನ್ನ ಕೇಳ್ಕೊಂಡು ಮಾಡ್ತಾಳೆ ಅನ್ನೋ ರೀತಿ ನಿಮ್ಮ ಮನೆಯವ್ರಿಗೆ ಒಂದು ಒಳ್ಳೆಯ ಮನಸ್ಥಿತಿ, ನಿಮ್ಮ ಮೇಲೆ ಒಂದು ನಂಬಿಕೆ, ನಿಮ್ಮ ಮೇಲೆ ಒಂದು ಭರವಸೆ, ನಿಮ್ಮ ಮೇಲೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಾನು ಏನು ಹೇಳಿದಿನ ಈ ಇಷ್ಟು 9 ರಹಸ್ಯಗಳು ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದೆಲ್ಲ ಇದ್ದಾಗ ನೀವು ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ರಾಣಿ ರೀತಿ ಇರ್ಬೋದು. ನಾನು ಇಷ್ಟು ರಹಸ್ಯನ ಏನ್ ಹೇಳ್ಕೊಟ್ಟಿದ್ದೀನೋ ಅದನ್ನ ನೀವು ಟ್ರೈ ಮಾಡ್ತಾ ಹೋಗಿ, ಟ್ರೈ ಮಾಡ್ತಾ ಹೋಗಿ ಅಲ್ಲ, ಮಸ್ಟ್ ಅಂಡ್ should ಅದನ್ನ ಮಾಡ್ತಾ ಹೋಗಿ. ನಾನು ಕೂಡ ನನ್ನ ಲೈಫ್ನಲ್ಲಿ ನನಗೆ ಆಗಿರೋ ಅಂತ ಅನುಭವನ ನಾನು ನಿಮಗೆ ಹೇಳ್ಕೊಳ್ತಾ ಇರೋದು. ನನ್ನ ಲೈಫ್ನಲ್ಲೂ ಕೂಡ ಇದೇ ರೀತಿ ಇತ್ತು. ನಾನು ನನ್ನ ಲೈಫ್ನ ಯಾವ ರೀತಿ ಎಲ್ಲ ಇಟ್ಕೋಬೇಕು ಅಂದ್ರೆ, ಈ ರೀತಿ ಎಲ್ಲ ಇಷ್ಟು ರಹಸ್ಯಗಳ ಬಗ್ಗೆ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ನಾನು ನನ್ನ ಮನೆಯಲ್ಲಿ ರಾಣಿ ಆಗಿರ್ಬೇಕು, ನನ್ನ ಗಂಡ ರಾಜ ಆಗಿರ್ಬೇಕು ಅಂತೆಲ್ಲ ಆಸೆನ ಪಟ್ಕೊಂಡಿದ್ದೆ. ಮದ್ವೆ ಆದ್ಮೇಲೆ ನನ್ಗೆ ಗೊತ್ತಾಗಿದ್ದು ಈ ರಾಣಿ ಪಟ್ಟ ತಗೊಳ್ಬೇಕು ಅಂದ್ರೆ ಇಷ್ಟು ರಹಸ್ಯಗಳ ಮೇಲೆ ನಾನು ವರ್ಕ್ ಮಾಡ್ಲೇಬೇಕು ಅನ್ನೋ ಅಂಥದ್ದು. ಒಂದೊಂದಾಗಿ ಕಲ್ತ್ಕೊಂಡು ಒಂದೊಂದಾಗಿ ಟ್ರೈ ಮಾಡಿದೆ.
ಇಷ್ಟನ್ನು ನಾನು ಈಗ ನನ್ನ ಲೈಫ್ನಲ್ಲಿ ಅಳವಡಿಸ್ಕೊಂಡು ನಮ್ಮ ಮನೇಲಿ ನಿಜವಾಗ್ಲೂ ನಾನು ರಾಣಿಯಾಗೇ ಇದ್ದೀನಿ, ರಾಣಿಯಾಗಿ ಬದುಕ್ತಾ ಇದ್ದೀನಿ. ಹಾಗಾಗಿ ನಿಮ್ಗೂ ಕೂಡ ನಾನು ಇದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನಿಮ್ಮ ಮನೇನ ಒಂದು ಸುಂದರ ಅರಮನೆನ ಮಾಡ್ಕೊಂಡು ಅಲ್ಲಿ ಸೊಸೆ ಆಗೋದಕ್ಕೆ ಹೋಗ್ಬೇಡಿ, ಮೊದಲು ಮಗಳಾಗೋದಕ್ಕೆ ಟ್ರೈ ಮಾಡಿ. ಮೊದಲು ಮಗಳಾಗಿ ಆ ಮನೆಯಲ್ಲಿ ರಾಣಿ ತರ ಮೆರೀರಿ. ನೀವು ಖುಷಿಯಾಗಿದ್ದು ನಿಮ್ಮ ಜೊತೆಲಿ ಇರೋರೆಲ್ಲರನ್ನೂ ಖುಷಿಯಿಂದ ಇರೋ ತರ ಇಟ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸೋ ಅಂತ ಸಮಯ ಬಂದಾಯ್ತು. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯ್ತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ನಾನು ಅದೇ ರೀತಿ ವಿಡಿಯೋನ ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.